ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ ಜೆ.ಎಸ್ ಜ್ಞಾನ ಹಬ್ಗೆ ಸ್ವಾಗತ. ಇಂದು ನಾವು ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024ರ ಭಾಗ 1, 5ನೇ ತರಗತಿ, 5ನೇ ತರಗತಿಯ ಪಾಠ 1 ಒಟ್ಟಿಗೆ ಬಾಳುವ ಆನಂದ, ಈ ಪಾಠದ ಎಕ್ಸ್ಪ್ಲನೇಷನನ್ನು ತಿಳ್ಕೊಳ್ಳೋಣ. ನೀವು ಈ ಪಾಠ ಒಂದ್ಸರಿ ಕೇಳಿದ್ರೆ ಸಾಕು, ಆರಾಮಾಗಿ ಎಕ್ಸಾಮಲ್ಲಿ ಹೋಗಿ ಬರೀಬೋದು ಪರೀಕ್ಷೆಯಲ್ಲಿ. ಸೊ ಕ್ಲೀನಾಗಿ ಪಾಠ ಅರ್ಥ ಮಾಡ್ಕೊಳ್ಳಿ. ಓಕೆ, ಈಗ ಸ್ಟಾರ್ಟ್ ಮಾಡೋಣ. ಗದ್ಯ ಭಾಗ 1, ಒಟ್ಟಿಗೆ ಬಾಳುವ ಆನಂದ. ಅಂದರೆ ಎಲ್ಲರೂ ಒಟ್ಟಿಗೆ ಬಾಳಿದ್ರೆ ಎಷ್ಟು ಖುಷಿಯಾಗಿರುತ್ತೆ ಅನ್ನೋದನ್ನು ಈ ಪಾಠದಲ್ಲಿ ಹೇಳಿದ್ದಾರೆ. ಇದು ಒಂದು ಜನಪದ ಕಥೆಯಾಗಿದೆ. ಪ್ರವೇಶ. ಒಗ್ಗಟ್ಟಿನಲ್ಲಿ ಬಲ ಇದೆ. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ನಮ್ಮ ನಮ್ಮ ನಡುವೆ ಇರುವ ದ್ವೇಷ ಅಸೂಯೆಗಳನ್ನು ಮರೆತು ಎಲ್ಲರನ್ನೂ ಪ್ರೀತಿಸುತ್ತಾ ಬಾಳಿದರೆ ನಮ್ಮ ಬದುಕು ಸುಖಮಯವಾಗಿರುತ್ತದೆ. ನೋಡಿ, ಈ ಮೊದಲನೇ ಪಾಠನ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂದರೆ ನಾವು ಜಗಳ ಮಾಡಿಕೊಂಡು ಒಬ್ರಿಗೊಬ್ರು ಮಾತಾಡ್ದಲ್ಲೇ ಇದ್ದರೆ ಏನು ಚೆನ್ನಾಗಿರಲ್ಲ. ಒಬ್ರಿಗೊಬ್ರು ಮಾತಾಡಿಕೊಂಡು ಕಷ್ಟ ಸುಖಗಳಿಗೆ ಭಾಗಿಯಾಗ್ತಾ ಖುಷಿ ಖುಷಿಯಾಗಿದ್ದರೆ ಬಾಳು ಬಹಳ ಚೆನ್ನಾಗಿರುತ್ತೆ ಅನ್ನೋದನ್ನು ಒಂದು ಸಣ್ಣದಾದ ಕಥೆಯ ಮೂಲಕ ತಿಳಿಸಿದ್ದಾರೆ ಮಕ್ಕಳೇ. ಈಗ ಏನು ಕತೆ ಇದು ನೋಡೋಣ. ಒಂದು ಹಳ್ಳಿಯ ಕತೆ ಇದು. ಅಲ್ಲಿ ರೈತನೊಬ್ಬನ ಹೊಲ ಇತ್ತು. ಆ ಹಳ್ಳಿಯಲ್ಲಿ ಒಬ್ಬ ರೈತನ ಹೊಲ ಇರುತ್ತೆ. ಅಲ್ಲಿ ಒಂದು ಬೇವಿನ ಮರವೂ ಇತ್ತು. ಆ ಹೊಲದಲ್ಲಿ ಒಂದು ಬೇವಿನ ಮರ ಇರುತ್ತೆ. ಹೇಗೋ ಏನೋ ಅದರ ಕೆಳಗೆ ಒಂದು ಗುಂಡನೆಯ ಕಲ್ಲು ಬಂದು ನಿಂತುಕೊಂಡಿತು. ಹೇಗೋ ಒಂದು ಗುಂಡಾಗಿರೋ ಕಲ್ಲು ಆ ಬೇವಿನ ಮರದ ಹತ್ರ ಬರುತ್ತಂತೆ. ಹೆಂಗೆ ಬರುತ್ತೆ ಗೊತ್ತಿಲ್ಲ, ಒಟ್ಟು ಬಂದು ನಿಂತ್ಕೊಳ್ಳುತ್ತೆ. ಓಕೆ, ಮರದ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಕ್ಕಿಗಳ ಹಿಕ್ಕೆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಆ ಕಲ್ಲು ಬೆಳ್ಳಗಾಗಿ ವಿಭೂತಿ ಬಳಿದಂತೆ ಕಾಣಿಸುತ್ತಿತ್ತು. ಒಂದೂರಲ್ಲಿ, ಒಂದು ಹಳ್ಳಿಯಲ್ಲಿ ರೈತನ ಹೊಲದಲ್ಲಿ ಒಂದು ಬೇವಿನ ಮರ ಇರುತ್ತೆ. ಆ ಮರದ ಹತ್ರ ಒಂದು ಕಲ್ಲು ನಿಂತ್ಕೊಳ್ಳುತ್ತೆ. ಅದು ಎಲ್ಲಿ ಕಲ್ಲು ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ಆ ಮರದ ಮೇಲೆ ಕೂತ್ಕೊಳ್ಳೋ ಹಕ್ಕಿಗಳು ಆ ಕಲ್ಲಿನ ಮೇಲೆ ಹಿಕ್ಕೆ ಹಾಕ್ತಾ ಹೋಗುತ್ತೆ. ಸೊ ಆ ಕಲ್ಲು ವೈಟ್ ಆಗ್ತಾ ಹೋಗುತ್ತೆ. ಇದು ಹೇಗೆ ಕಾಣಿಸುತ್ತೆ ಎಲ್ಲರಿಗೂ ಅಂದರೆ ವಿಭೂತಿ ಥರ ಕಾಣಿಸುತ್ತೆ. ಇದರಿಂದಾಗಿ ಆ ಬಿಳಿಯ ಕಲ್ಲು ಎಲ್ಲರಿಗೂ ಅಮ್ಮನ ಕಲ್ಲಿನಂತೆ ಕಾಣಿಸುತ್ತಿತ್ತು. ವೈಟ್ ಕಲರ್ ಆಯ್ತಲ್ವ ಆ ಕಲ್ಲು, ಎಲ್ಲರಿಗೂ ಆ ಕಲ್ಲು ಅಮ್ಮನ ಕಲ್ಲು, ದೇವ್ರ ಕಲ್ಲು ಥರ ಕಾಣಿಸುತ್ತೆ. ಆದ್ದರಿಂದ ಬೇವಿನ ಮರವೊಂದು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ನೋಡಿ, ಬೇವಿನ ಮರ, ಬೇವು ಅಮ್ಮನ ಸ್ವರೂಪ, ಹಾಗೆ ಕಲ್ಲು, ಅಮ್ಮನ ಮರ ಮತ್ತು ಅಮ್ಮನ ಕಲ್ಲು ಅಂತ ಎರಡು ಫೇಮಸ್ ಆಗ್ತವೆ. ಈ ಕಲ್ಲು ಬೇವಿನ ಮರದ ಕೆಳಗಿದ್ದುದರಿಂದ ಅದಕ್ಕೆ ಅಮ್ಮನ ಕಲ್ಲು ಎಂದು ಹೆಸರು ರೂಢಿಗೆ ಬಂತು. ನೋಡಿ, ಇವೆರಡು ಜೊತೆಯಾಗಿರೋದ್ರಿಂದ ಇವೆರಡು ಫೇಮಸ್ ಆಗ್ತವೆ. ಆ ಕಲ್ಲು ಬೇವಿನ ಮರದ ಕೆಳಗೆ ಅದಕ್ಕೆ ಅಮ್ಮನ ಕಲ್ಲು ಎಂದು ಹೆಸರು ರೂಢಿಗೆ ಬಂತು. ಹೀಗೆ ಬಂದರಿಂದ ಇನ್ನೊಂದು ಹೆಸರು ಪಡೆದುಕೊಂಡು ಎಲ್ಲರೂ ಸುಖವಾಗಿದ್ದರು. ಎರಡೂ ಸುಖವಾಗಿದ್ದವು. ನೋಡಿ, ಒಂದರಿಂದ ಇನ್ನೊಂದಕ್ಕೆ ಹೆಸರು ಬರುತ್ತೆ. ಸೊ ಎರಡು ಸೇರಿ ಒಂದು ಒಳ್ಳೆಯ ಭಾವನೆಯಿಂದ ಜನ ಈ ಕಲ್ಲು ಮತ್ತು ಮರವನ್ನು ನೋಡ್ತಿರ್ತಾರೆ. ಹಾಗಾಗಿ ಎರಡು ಯಾವುದೇ ರೀತಿ ಡೇಂಜರ್ ಇಲ್ದಲೆ ಖುಷಿ ಖುಷಿಯಾಗಿ ಇರ್ತವೆ ಕಲ್ಲು ಮತ್ತು ಮರ. ಅಮ್ಮನ ಮರ ಅಮ್ಮನ ಕಲ್ಲು ಎಂದು ಊರಿನ ಜನರು ಅವುಗಳ ತಂಟೆಗೆ ಹೋಗ್ತಿರ್ಲಿಲ್ಲ. ಇದನ್ನು ಕಡಿಲಿಕ್ಕೆ, ಮರ ಕಡಲಿಕ್ಕೆ ಅಥವಾ ಕಲ್ಲು ಹಾಳು ಮಾಡಲಿಕ್ಕೆ ಯಾರೂ ಹೋಗ್ತಿರ್ಲಿಲ್ಲ. ಅಥವಾ ಕಲ್ಲಿಗೆ ಏನಾದರೂ ತೊಂದರೆ ಮಾಡೋದು ಇದೇನು ಮಾಡ್ತಿರಲ್ಲ. ಯಾಕೆಂದರೆ ಜನಗಳಿಗೆ ಒಂದು ಇದರಲ್ಲೇನೋ ದೈವಿಕ ಶಕ್ತಿ ಇದೆ ಈ ಕಲ್ಲಿನಲ್ಲಿ ಮತ್ತು ಮರದಲ್ಲಿ ಅಂತ ಹೇಳಿ ದೂರದಿಂದಲೇ ಇದಕ್ಕೆ ಕೈ ಮುಗಿದು ಹೋಗ್ತಾಯಿದ್ರು. ನೋಡಿ, ಇಲ್ಲಿ ಬೇವಿನ ಮರ ಇದೆ ಮತ್ತು ಕಲ್ಲು. ಇದು ನೋಡಿ, ಇಲ್ಲಿ ರೈತ ಯಾರ್ದೋ ಜೊತೆ ಬಂದು ಇದ್ದಾನೆ. ಇಲ್ಲಿ ಕಲ್ಲು ಕೂಗ್ತಾ ಇದೆ ಮತ್ತು ಮರನೂ ಏನೋ ಇದೆ. ಮುಂದೆ ಏನೋ ಒಂದು ಸ್ಟೋರಿ ಇದೆ, ಅದನ್ನು ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಬನ್ನಿ ನೋಡೋಣ. ನೆಕ್ಸ್ಟ್, ಒಂದ್ಸರಿ ಏನಾಗುತ್ತೆ, ಎಲ್ಲ ಚೆನ್ನಾಗೇ ಇರುತ್ತೆ. ಒಂದ್ಸಲ ಏನಾಗುತ್ತೆ, ತನ್ನಿಂದ ಇನ್ನೊಂದು ಸುಖವಾಗಿದೆ ಎಂದು ಎರಡಕ್ಕೂ ಜಂಬ ಬಂತು. ಇವನು ನನ್ನಿಂದ ಫೇಮಸ್ ಆದ ಅಂತ ಮರಕ್ಕೆ ಜಂಬ ಬರುತ್ತೆ, ಆ ಕಲ್ಲಿಗೆ ಈ ಮರ ನನ್ನಿಂದ ಫೇಮಸ್ ಆಯಿತು ಅಂತ ಇಬ್ಬರಿಗೂ ಜಂಬ ಬರುತ್ತೆ. ಆಗ ಬೇವಿನ ಮರ, ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ. ನಾನು ಅಮ್ಮನ ಮರ, ನೀನು ನನ್ನ ಕೆಳಗಡೆ ಇರೋದ್ರಿಂದ ನಿನಗೆ ಅಮ್ಮನ ಕಲ್ಲು ಅಂತ ಕರೀತಾರೆ ಅಂತ ಬೇವಿನ ಮರ ಹೇಳುತ್ತೆ. ಅದಕ್ಕೆ ಕಲ್ಲು, ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ ಎಂದಿತು. ನಾನು ಅಮ್ಮನ ಕಲ್ಲು, ನೋಡಿ, ನನ್ನ ಪಕ್ಕ ನೀನಿರೋದ್ರಿಂದ ನಿನ್ನನ್ನು ಅಮ್ಮನ ಮರ ಎಂದು ಹೇಳುತ್ತಾರೆ. ನಾನು ಅಮ್ಮನ ಕಲ್ಲು, ನನ್ನ ಪಕ್ಕ ನೀನಿರೋದ್ರಿಂದ ನಿನ್ಗೆ ಅಮ್ಮನ ಮರ ಅಂತ ಹೇಳ್ತಾರೆ ಅಂತ ಈ ಕಲ್ಲು ಹೇಳುತ್ತೆ. ಹೀಗೆ ಎರಡು ಜಗಳ ಮಾಡಿದವು. ಕೊನೆಗೆ ಕಲ್ಲು ಕೋಪದಿಂದ ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿತು. ಸಿಟ್ಟು ಬಂದ್ಬಿಟ್ಟು ಕಲ್ಲು ನನ್ನಿಂದಾನೆ ನನ್ನಿಂದಾನ ಅಂತ ಈ ಮರ ಭಾಳ ಹೇಳ್ತಿದೆ ಅಂತ ಹೇಳಿ ಸಿಟ್ಟು ಬಂದು ಉರುಳ್ಕೊಂಡು ಉರುಳ್ಕೊಂಡು ದೂರ ಹೋಗ್ಬಿಡುತ್ತೆ. ಕೊನೆಗೆ ಕಲ್ಲು ಕೋಪದಿಂದ ಬೇವಿನ ಮರದಿಂದ ದೂರ ಹೋಗಿ ನಿಂತಿತು. ನಾನಿಲ್ಲದಿದ್ದರೆ ಮರವನ್ನು ಕಡಿದು ಹಾಕುತ್ತಾರೆ ಎಂದು ಕಲ್ಲು, ನನ್ನ ಕೆಳಗಿರದಿದ್ದರೆ ಕಲ್ಲನ್ನು ಒಡೆದು ಹಾಕುತ್ತಾರೆ ಎಂದು ಮರ. ಹೀಗೆ ಎರಡು ತಮ್ಮೊಳಗೆ ಮರ ಏನು ಅಂದ್ಕೊಳುತ್ತೆ, ನನ್ನಿಂದ ದೂರ ಹೋಗಿದೆ ಇದು, ಇದನ್ನು ಪುಡಿ ಪುಡಿ ಮಾಡ್ತಾರೆ ಜನ, ಏನಾದರೂ ಮಾಡ್ಕೊಳ್ಳಿ ಅಂತ ಮರ ಅಂದ್ಕೊಳುತ್ತೆ. ಕಲ್ಲೇನು ಅಂದ್ಕೊಳುತ್ತೆ, ನಾನಿದ್ರ ಹತ್ತಿರ ಇದ್ದರೆ ಅಮ್ಮನ ಮರ ಅಂತ ಹೇಳಿಬಿಟ್ಟು ಯಾರು ಇದನ್ನು ಮುಟ್ಟಲ್ಲ, ನಾನೀಗ ದೂರ ಆಗಿದ್ದೀನಿ, ಇದನ್ನು ಯಾರಾದರೂ ಕಡ್ದು ಹಾಕ್ತಾರೆ ಅಂತ ಹೇಳಿಬಿಟ್ಟು ಕಲ್ಲು ಅಂದ್ಕೊಳುತ್ತೆ. ಎರಡು ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತವೆ. ಒಂದು ದಿನ ಹೊಲವನ್ನು ಉಳಲಿಕ್ಕೆ ಆ ಹಳ್ಳಿಯ ರೈತ ತನ್ನ ಮಕ್ಕಳ ಜೊತೆ ಬಂದನು. ಒಂದಿನ ಆ ಜಾಗದ ಮಾಲೀಕ ಅವನ ಮಕ್ಕಳ ಜೊತೆಗೆ ಹೊಲ ಉಳಲಿಕ್ಕೆ ಬರ್ತಾನೆ. ಅಮ್ಮನ ಕಲ್ಲು ಇಲ್ಲದ ಆ ಬೇವಿನ ಮರವನ್ನು ನೋಡಿ, ಇದನ್ನು ನಾಳೆ ಕಡಿಸಿ ನೇಗಿಲ ಚಕ್ರ ಮಾಡಿಸಿ ಎಂದು ಮಕ್ಕಳಿಗೆ ಹೇಳಿದ. ಸೊ ಆ ಕಲ್ಲಿರಲ್ವಲ್ಲ, ಹಾಗಾಗಿ ಏನು ಹೇಳ್ತಾನೆ, ಈ ಮರ ಕಡಿದ್ಬಿಟ್ಟು ನೇಗಿಲ ಚಕ್ರ ಮಾಡೋಣ ಅಂತ ತನ್ನ ಮಕ್ಕಳಿಗೆ ಹೇಳ್ತಾನೆ. ತನ್ನ ಮಕ್ಕಳಿಗೆ ಹೇಳಿದ. ಬೇವಿನ ಮರದಿಂದ ದೂರ ಬಿದ್ದಿದ್ದ ಕಲ್ಲನ್ನು ನೋಡಿ, ಈ ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡಿಸಿದರೆ ನೇಗಿಲನ್ನು ಕಟ್ಟಿ ಉಳಲು ಬರುತ್ತದೆ. ನೋಡಿ, ಈ ಮರನ, ಈ ಕಲ್ಲನ್ನು ಕಡ್ದ್ಬಿಟ್ಟು ಒಡೆದ್ಬಿಟ್ಟು ನೇಗಿಲನ್ನು ಕಟ್ಟಲಿಕ್ಕೆ ಯೂಸ್ ಮಾಡೋಣ, ಉಳಲಿಕ್ಕೆ ಯೂಸ್ ಮಾಡೋಣ ಅಂತ ಹೇಳ್ತಾನೆ ರೈತ. ತನ್ನ ಮಕ್ಕಳಿಗೆ ಹೇಳಿದ. ಇದನ್ನು ಕೇಳಿ ಮರ ಮತ್ತು ಕಲ್ಲು ಎರಡು ಭಯದಿಂದ ನಡುಗಿದವು. ಈ ಎರಡು ಭಯದಿಂದ ನಡುಗ್ತವೆ, ನಮಗೇನೋ ಗ್ರಾಚಾರ ಕಾದಿದೆಯಪ್ಪ ಅಂತ. ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರಿಂದ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ, ಆದ್ದರಿಂದ ನಾವಿಬ್ಬರು ಉಳಿಯುವುದಿಲ್ಲ ಎಂಬ ತಿಳುವಳಿಕೆ ಮರ ಮತ್ತು ಕಲ್ಲಿಗೆ ಬಂತು. ಈಗ ಗೊತ್ತಾಯ್ತು ಅವರಿಬ್ಬರಿಗೆ, ನಾವಿಬ್ಬರು ಜೊತೆಯಾಗಿದ್ದರೆ ಮಾತ್ರ ನಮ್ಗೆ ಉಳುಗಾಲ, ಇಲ್ಲ ಅಂದರೆ ಈ ಜನ ನಮ್ಮನ್ನು ಸುಮ್ಮನೆ ಇರ್ಲಿಕ್ಕೆ ಬಿಡಲ್ಲ ಅಂತ. ಸೊ ರೈತ ಮತ್ತು ರೈತನ ಮಕ್ಕಳು ಅತ್ತ ಹೋಗುವುದನ್ನೇ ಕಾದಿದ್ದ ಕಲ್ಲು ಬರಲ ಎಂದು ಬೇವಿನ ಮರವನ್ನು ಕೇಳಿತು. ನನಗೆ ನಿನ್ನ ಹತ್ರ ಬರಲ್ಲ ಅಂತ ಕೇಳುತ್ತೆ ಕಲ್ಲು. ಮರ ಬೇಗ ಬಾ ಎಂದು ಕಲ್ಲಿಗೆ ಹೇಳ್ತು. ಬೇಗ ಬೇಗ ಬಾ ಅಂತ ಹೇಳುತ್ತೆ ಮರ. ತಾನು ಇನ್ನೊಂದರಿಂದ ಸುಖವಾಗಿರುವುದು ಎರಡು ಎಂದು ಈ ಎರಡಕ್ಕೂ ತಿಳಿಯಿತು. ಆವಾಗ ಗೊತ್ತಾಗುತ್ತೆ ಮರದಿಂದ ಕಲ್ಲು ಸುಖವಾಗಿದೆ, ಕಲ್ಲಿನ ಕಾರಣದಿಂದ ಮರ ಸುಖವಾಗಿದೆ ಅಂತ ಎರಡಕ್ಕೂ ಸತ್ಯದ ಅರಿವಾಗುತ್ತೆ. ಬೇವಿನ ಮರ ಮತ್ತು ಕಲ್ಲು ಮತ್ತೆ ಇಬ್ಬರು ಮತ್ತೆ ಫ್ರೆಂಡ್ಸ್ ಆಗ್ತಾರೆ. ಮಾರನೆಯ ದಿನ ಮರ ಕಡಿಯುವವರು ಬಂದು ನೋಡಿದರೆ, ಎರಡನೇ ದಿನ ನೆಕ್ಸ್ಟ್ ಅವನು ಹೇಳಿರ್ತಾನಲ್ಲ ರೈತ, ಬಂದು ನೋಡ್ತಾನೆ ಮರ ಕಡಿಯೋನು. ಕಲ್ಲು ಮರದ ಕೆಳಗೆ ಮೊದಲಿನಂತೆ ನಿಂತಿತ್ತು. ಮೊದಲಿನ ಥರನೇ ಕಲ್ಲು ನಿಂತಿರುತ್ತೆ. ಅವರಿಗೆ ಮರ ಮತ್ತು ಕಲ್ಲಿನ ಬಗೆಗೆ ಭಯ ಭಕ್ತಿ ಉಂಟಾಯಿತು. ಇವು ಅಮ್ಮನ ಮರ, ಅಮ್ಮನ ಕಲ್ಲು ಅಂತ ಹೇಳಿ ಅವರಿಗೆ ಭಯ ಭಕ್ತಿ ಉಂಟಾಗುತ್ತೆ. ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಕಲ್ಲು ಒಡೆಯುವವರು ಬಂದು, ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಅವರು ಇಬ್ಬರು ಹೊರಟೋಗ್ತಾರೆ.
ಬೇವಿನ ಮರ ಮತ್ತು ಕಲ್ಲು ಕಂಟಕದಿಂದ ಪಾರಾದವು. ಈಗ ಎರಡೂ ಸಹ ಯಾರ ಭಯವೂ ಇಲ್ಲದೆ ಸುಖವಾಗಿದ್ದವು. ಹೀಗೆ ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಹಾಗಾಗಿ ಮಕ್ಕಳೇ, ನಾವ್ಯಾರೂ ಜಗಳ ಮಾಡಬಾರ್ದು, ಒಟ್ಟಾಗಿ ಇರಬೇಕು. ಆಗ ಎಲ್ಲರೂ ಸುಖವಾಗಿರ್ತೀವಿ, ಯಾವುದೇ ಕಷ್ಟ ಬಂದರೂ ಎದುರಿಸ್ತೀವಿ ಅನ್ನೋದನ್ನು ಈ ಪಾಠದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ನಿಮಗೆ ಈ ಪಾಠ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ ಮಕ್ಕಳೇ. ಮತ್ತು ಇದರ ಕ್ವಶನ್ ಆನ್ಸರ್ಸು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿರುತ್ತೆ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.